ನೋಡ್ರಿ, ನಮ್ಮ ಕನಸಿನ ಮನೆ ಫಸ್ಟ್ ಟೈಮ್ ನನ್ನ ಹೆಂಡತಿ ಕನಸಿನ ಗೂಡು ಅಂತ ಹೇಳ್ತೀರಿ. ನನ್ನ ನಮ್ಮ ಹೊಸ ಗೂಡಿನಾಗ ನನ್ನ ಹೆಂಡತಿ ಫಸ್ಟ್ ಟೈಮ್ ಅನ್ನ ಮಾಡಾಕತ್ತಾಳ್ರಿ, ಅಡಿಗೆ ಮಾಡಾಕತ್ತಾಳ. ಅದು ಅನ್ನಪೂರ್ಣೇಶ್ವರಿ ಅನ್ನ. ಹಾಂ, ಹೊಸ
ನೋಡ್ರಿ, ನಮ್ಮ ಮನೆ ಸಾಮಾನು ಇಷ್ಟು ಬಂದು ಒಮ್ಮಲೆ.
ಬಂತಾಪ.
ಹಾಂ, ಬಂತಾ ರೀ, ಬಂದ್ವಾ ರೀ?
ಸರಿ ಬಂದ್ ಸರಿ ತಂದು.
ಸರಿ ಸರಿ ಸರಿ.
ಏ ನೋಡ್ರಿ, ಗೇಟ್ ಕಿಲಿ ಹಾಕೊಂಡೋಗಿ ಅವ್ರು ಒಳಗಿಟ್ಟ. ನೋಡ್ರಿ, ಚಿಲ್ಕ ಹಾಕೊಂಡು ಹೋಗಿದ್ನಿ. ಏನು ಮಾಡತ್ತಾರ ನೋಡೋಣ. ಏ ಏನು ಮಾಡಾಕತ್ತೀರಿ? ಅದರ ಪಜಲ್ಲಿ ಸಾಮಾನು, ಮನೆ ಸಾಮಾನೆಲ್ಲ ಶಿಫ್ಟ್ ಮಾಡಾಕ ರೆಡಿ ಮಾಡಾಕತ್ತಾರ.
ಹಾಯ್ ಸ್ನೇಹಿತರೆ, welcome back to our channel. ನಾನು ಶಿಲ್ಪ, ಇವ್ರು ನಮ್ಮ ಯಜಮಾನ್ರು. ಸ್ನೇಹಿತರೆ, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮಿದ್ರ ಅಂತ ಅನ್ಕೊಂಡಿರ್ತೇನೆ ರೀ. ನಾವು ಆರಾಮದೀವಿ. ಮಕ್ಕೊಂಡಿದ್ದೀರಿ. ಬೆಳಗ್ಗೆ ಕರೆಕ್ಟ್ ಏಳುವರೆಗೆ ಎದ್ದು ಬಂದ್ವಿ ನಾವು. ಏನು ಗೊತ್ತ್ರಿ, ಹೊಸ ನಮ್ಮ ಮನ್ಯಾಗ ರೀ, ನಮ್ಮ ಮನ್ಯಾಗ ಹೊಸ ಮನ್ಯಾಗ ರೀ.
ಆ ಮನೆ ಮಕ್ಕೊಂಡಿದ್ರಿ ಹೇಳ, ಅಲ್ಲೇ ಮಕ್ಕೊಂಡ್
ಅರ್ಥ ಆತಾ?
ನಮ್ಮ ಸ್ವಂತ ಮನೆ ಮಕ್ಕೊಂಡಿದ್ರಿ.
ಅವ್ರಿಗೆಲ್ಲ ಅರ್ಥ ಆಗುತ್ತ ನಮ್ಮ ಮನೆ ಮಕ್ಕೊಂಡಿದ್ದೆ ಅಂದ್ರೆ. ಸುಮ್ಮನೆ ನಿಮ್ಮಷ್ಟು ಹುಲಿ ಇರಲ್ಲ ಯಾರು.
ಈಗ ಎದ್ದು ಬಂದೀವ್ರಿ. ಹ್ಞೂ
ಏಳುವರೆಗೆ ಎದ್ದು ಬಂದಿರಿ. ಆದ್ರೆ ತನಗೆ ಮನೆ ಮಲ್ಕೊಂಡಿದ್ರು ಪಾಪ ಅವ್ರಿಗೆ. ಇಲ್ಲ ಆದ್ರೆ ಇನ್ನೂ ಅಲ್ಲೇ ಒಂದು ವರ್ಷ ಅವ್ರಿಗೆ ಇದ್ವಿ, ರೂಢಿ ಇತ್ತು. ಆದ್ರೆ ಅದು ಹೊಸ ಮನೆ ಫಸ್ಟ್ ಟೈಮು ನನಗೊಂಥರ ಅನಿಸ್ತು, ಇರೋ ಇವ್ರು ಇಲ್ಲ ಬಾ ಇರ್ತಾನ ನಮ್ಮ ಮನ್ವಿತೆಲ್ಲ ತಿಳಿತೈತೆ ಅವ್ನಿಗೆ ಅಂತೇಳಿ ಬಿಟ್ಟು ಬಂದ್ವಿ ಇಬ್ಬರನ್ನ. ಮೇನ್ ಡೋರ್ ಲಾಕ್ ಹಾಕೊಂಡು ಹೊರಗಡೆ ಗೇಟ್ ಲಾಕ್ ಹಾಕೊಂಡು ಬಂದಿವಿ ಒಳಗೆ ಹಾಕಿ. ನಾವು ಇಲ್ಲೆಲ್ಲ ಶಿಫ್ಟ್ ಮಾಡಿ ಎಲ್ಲ ಸಾಮಾನು ನೋಡ್ರಿ ಸರಿ ಹಿಂಗಿರ್ತ ಸುಮ್ಮನೆ ಅವ್ನಿಗೂ ಡಸ್ಟ್ ಇದಾಗತ್ತಾ, ಮನಗೆ ಇಲ್ಲೇನು ಕರ್ಕೊಂಬರೋದು ಅಂತೇಳಿ ಬಿಟ್ಟಿದ್ದೆ.
ನೋಡ್ರಿ, ಇಲ್ಲೆಲ್ಲ ಕೈಕಾಲ ಜಾಗ ಇರ್ರಿ, ಹಿಂಗೆಲ್ಲ ತಳಗೆಲ್ಲ ಹಾಕೊಂಡ್ರೆ ಧೂಳು
ನಿದ್ದೆಗೂ ಇದ್ರು ಇನ್ನು ಮಕ್ಕೊಂಡಿದ್ರು ಅಂತೇಳಿ.
ಇರುವ ಎರಡು ರೂಮ್ ಎರಡು ರೂಮ್ ಎಲ್ಲ ಸಾಮಾನು ಕೆಳಗೆ ಹೋದ್ರೆ ತುಂಬಿಡತಿ. ಆಕಾರ ಐತಿ, ಹೆಚ್ಚಿಗೆ ತೋರ್ಸಕ್ ಹೋಗಲ್ರಿ ನಾ.
ಅಲ್ಲೆಲ್ಲ ಅಡುಗೆ ಮನೆ ಹರಿವಿರಿ, ಇಲ್ಲೆಲ್ಲ ಇದನ್ನ ಹರಿವೀವಿ. ಈಗ ಫೋನ್ ಮಾಡಿದ್ರಿ, ಎದ್ದಾರಿ, ಎದ್ದು ಫೋನ್ ಮಾಡ್ಯಾರ.
ನಾ ಬಂದ ಒಂದು ತಾಸು ಹತ್ರಿ, ಮತ್ತೆ ಬಂದೈತಿ ಇಲ್ಲಿ ಸ್ನಾನ ಮಾಡಿ ಕೆಲಸ ಅದು ಎಲ್ಲ ಕಟ್ಟೋಗಿಟ್ಟೆವು. ಈಗ ಫೋನ್ ಹಚ್ಚಿದ್ರೆ ಅಲ್ಲೇ ಫೋನ್ ನೋಡ್ಕೊಂಡು ಕುಂದ್ರಪ್ಪ, ಒಂದು ಅರ್ಧ ಅರ್ಧ ಗಂಟೆ ಬರ್ತೀನಿ, ಇಲ್ಲಿ ಸಾಮಾನು ತೊಂಬರಾಕತ್ತಿ ಈ ಕಡೆ ಮನೇಲಿ ಶಿಫ್ಟ್ ಮಾಡಾಕ ಅಂತಂದು. ಖುಷಿ ಆತ್ರಿ ಕೈಯಾಗ ಫೋನ್ ಸಿಕ್ಕತ್ ಸ್ವಲ್ಪ.
ಖುಷಿ ರೀ ಅವ್ರಿಗೆ. ಬೇಕಾದ್ರೆ ನಿಮಗೂ ಹಿಡಿತೀನಿ, ನೀವು ಯಾವಾಗ ನೋಡ್ರಿ ಮಾನ ಮ್ಯಾಗನ ನಾವು ಹೋದಾಗ ಅವ್ರ ತಮ್ಮನ ಹೆಂಗೆ ರಮಿಸ್ತಾನೋ ಅಂತೇಳಿ ಬೆಳಗ್ಗೆ ಮುಂಚೆನೆ. ಈಗನು ಎದ್ದು ಅವ್ನ್ಗೆ ರಮಿಸಿ ಅಳದೆ ಇರಂಗೆ ಮಾಡ್ಕೊಂಡು ಕರ್ಕೊಂಡು ಕುಂತಾನ್ರಿ.
ಹೇ ಹೇಳಕತ್ತಾನ ತನು, ಪಪ್ಪಾರ ಈ ಮನೆಗೆ ಸಾಮಾನು ತೊಂಬರಕ್ಕೆ ಹೋಗ್ಯಾರಂತ ಅಲ್ಲಿ, ನಾವಿಲ್ಲೇ ಕುಂದ್ರನ ಅಂತ ಅಂದ.
ಹಾಂ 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 ಈಗ ಬೇಕಾ ಹೋಗಿಂದ ಈಗ ಎಲ್ಲ ತೊಗೊಂಡು ಹೋಗಿ ಹಿಡಿತೀರಿ. ಈಗ ನಾಷ್ಟ ತಂಬರಿ ಅಂದನ್ರಿ. ಈಗ ನಮ್ಗೆ ಹಸಿವು ಐತಿ, ನಾಷ್ಟ ತಂಬರಿ ಅಂದಾನ.
ಹ್ಞೂ
ನಾಷ್ಟ ತೊಗೊಂಡು ಹೋಗ್ಬೇಕ್ರಿ. ಅವಾಗ ಹೇಳ್ತಾನೆ ಏನೇನು ಮಾಡಿದ ಅವ, ಏನು ಮಾಡ್ದ ಇವ, ಹೆಂಗೆ ರಮ್ಸಿದ ಎಲ್ಲ ಹೇಳ್ತಾನೆ, ತೋರಿಸ್ತೀನಿ ನಿಮಗೆ. ಈಗ ರೇಣುಕೆ ಚಾ ಮಾಡಿದ್ಲು, ನಿನ್ನೆ ಹಾಲು ಇಲ್ಲೇ ಕಾಸಿಟ್ಟು ಹೋಗಿದ್ವಿ, ಬಂದು ಚಾ ಮಾಡ್ಯಾರಿ. ಈಗ ಚಾ ಕುಡಿಯಾಕತ್ತಿದ್ ನಾನು. ನಂದು ಸ್ನಾನ ಆತು. ಇವ್ರು
ಎರಡು ದಿವಸ ಆತ್ರಿ ಇಲ್ಲಿ ತಿಂದು ಹೋಗೋದು, ಅಲ್ಲಿ ಮಕ್ಕೊಳೋದಿಲ್ಲ, ಅಲ್ಲಿ ತಿಂದು ಬಂದು ಇಲ್ಲಿ ಅದು ಬರೋದು ಹಿಂಗಾಗ್ಯದ.
ಇಲ್ಲಿ ಇಲ್ಲಿ
ಅದು ಫೈನಲಿ ಫಿನಿಶಿಂಗ್ ಕೊಡ್ಬೇಕಂತ ಮಾಡಿ ಬರೀ ನಿನ್ನಂತೂ ಬರೇ ಕುಂತ್ರು ಮೀಟಿಂಗ್ ಮಾಡ್ಕೊಂಡು ಕುಂತ್ ಬಿಡ್ತಾಳ್ರಿ.
ಹ್ಞೂ ಇವು ಇಂಥವು ಏನಾರು ಕಿತ್ತಾಗ ಒಂದೊಂದು ಹಳೆವು ಏನೋ ನೆನ್ಪು ಬರ್ತಾವಲ್ರಿ, ಅದ್ರ ಬಗ್ಗೆ ಮಾತಾಡ್ಕೊತ ಹಿಂಗಾಗ್ಬಿಡುತ್ತೆ.
ನಿನ್ನೆ ಬರೀ ಅದಾಗೈತಿ, ಅದು ಸ್ಟೋರಿ ತೊಗೊಂಡ್ ಬಿಡುದು, ಹಂಗಾಗೈತೆ ಹಿಂಗಾಗೈತೆ, ಮತ್ತು ಅವ್ರ ತಂಗಿ ಬೇಕಾದಾಗಿ ಎಲ್ಲ ಕತೆ ಹೇಳ್ಕೊಂಡ್ ಕುಂತ್ ಬಿಡೋದು. ಅದಕ್ಕೆ ನಾ ಇದ್ರಂತ ಮತ್ತೆ ಮುಗಿದು ಹೊತ್ತು ಹಿಂಗಾಗೈತಿ.
ಹ್ಞೂ
ಇವತ್ತು ಮುಗಿಸ್ಬೇಕಂತ ಮಾಡೀವ್ರಿ, ಏನು ನಮ್ಮ ಹುಡ್ರು ಕರ್ಕೊಂಬರೋದು ಅಂತೇಳಿ ಬಿಟ್ಟು ಬಂದೀವಿ. ಈ ಸಲ ಭಾಳ ಭಾಳ ಕಸ ಐತ್ರಿ, ಹಳೆ ಸಾಮಾನೆಲ್ಲ ಹೋಗೋದು ಬಿಡ್ತೀವಿ. ಸರಿ, ಮತ್ತೆ ರೆಡಿ ಮಾಡಿ ಬಡ ಬಡ ಹೋಗೋಣ.
ಚಾ ಕುಡಿ ನಾವು.
ನಾನು ರೆಡಿ ಮಾಡ್ತೀನಿ. ರೆಡಿ ಮಾಡೋದು ಏನಿಲ್ಲ ರೀ, ಹಿಂಗಾರೆ ಸುಮ್ಮನೆ ಹಿಂದೆ ಒಂದು ಹೊಕ್ಕಳಕ್ಕೆ ಏನು ಮಾಡಂಗಿಲ್ಲ.
ಹಾಂ ಹೌದ್ರಿ, ನಾನೇನು ಮಾಡಲ್ಲ.
ಅವ್ರಿಗೆ ಗೊತ್ತೈತೆ ನೀ ಪೇಷಂಟ್ ಇದೆ ಅಂತೇಳಿ.
ನಂಗೆ ಪೇಷಂಟ್ ಅದೇನ್ರಿ.
ಹಾಂ,
ಈಗ ನೋಡ್ರಿ ಇದನ್ನೆಲ್ಲ ಮಾಡ್ತಾರ, ಅಲ್ಲಿ ಅವರ ನೀಟಾಗಿ ಹೊಂದಿಸ್ತಾರೆ. ಈಗ ಬೇಕಾದ್ರೆ ನಾನು ಅವಾಗ ಲಾಗ್ ಹಿಡಿತೀನಿ, ಇವರೇ ಹೊಂದಿಸ್ತಾರೆ.
ಈಗ ಎರಡು ದಿನ ಅಂಗಡಿ ಬಂದ್ ಮಾಡಿ ಅಂದ್ರೆ ಇನ್ನೂ ಎರಡು ದಿವಸ ಅಂಗಡಿ ಬಂದ್ ಮಾಡ್ತೀನಿ.
ಹಾಂ, ಅಡುಗೆ ಮನೆ ಎಲ್ಲ ಹಾಲು ಬೆಡ್ರೂಮ್ ಎಲ್ಲ ಇವರೇ ನೀಟಾಗಿ ಹೊಂದಿಸ್ತಾರೆ. ನಾನು ಸುಮ್ಮನೆ ನೋಡ್ಕೊಂಡು ಕ್ಯಾಮ್ರಾ ಹಿಡ್ಕೊಂಡು ನಿಂತ್ಬಿಡ್ತೀನಿ, ಇಷ್ಟ ಮಾಡ್ತೇನೆ.
ಹ್ಞೂ, ಮೇಲೆ ಅಲ್ಲಿ ಟೆರಸ್ ಮೇಲೆ ಕುಂದ್ರ, ಟೆರಸ್ ಮೇಲೆ ಕೂತ್ಕೊಂಡು ಕಾಲ್ ಕಾಲ್ ಮೇಲೆ ಕಾಲು ಹಾಕೊಂಡು ನಾನು ಜೋಡಿಸ್ತೀನಿ ಅಂತ.
ಅಂದ್ರೆ ನೀವು ಅಂದಿದ್ದು ಮಾತು ಖರೆ ಆಗತ್ತೆ.
ನೋಡ್ರಿ, ಮನೆಯಿಂದ ಡಾಕ್ಯುಮೆಂಟ್ಸ್ ಇರೋ ಬ್ಯಾಗ್ನ ಒಂದು ತೊಗೊಂಡು ಬಂದೆ ನಾ, ಖಾಲಿ ಕೈ ಬರ್ದೇನೆ ಅಂತೇಳಿ. ಈಗ ಮನೆ ಫೋನ್ ಹಚ್ಚಿದ, ಹಸಿವಾಗೈತೆ ಬಾ ಪಾಪ ಅಂಥೇಳಿ. ಒಂಬತ್ತುವರೆ ಆತ್ರಿ. ಏ ನೋಡ್ರಿ, ಗೇಟ್ ಕಿಲಿ ಹಾಕೊಂಡೋಗಿ ಅವ್ರು ಒಳಗಿಟ್ಟು. ನೋಡ್ರಿ, ಚಿಲ್ಕ ಹಾಕೊಂಡು ಹೋಗಿದ್ನಿ. ಏನು ಮಾಡತ್ತಾರ ನೋಡೋಣ. ಏ ಏನು ಮಾಡಾಕತ್ತೀರಿ?
ಪಪ್ಪ ಮಮ್ಮಿ ಎಲ್ಲದಲ್ಲ.
ಅದರ ಪಜಲ್ಲಿ ಸಾಮಾನು, ಮನೆ ಸಾಮಾನೆಲ್ಲ ಶಿಫ್ಟ್ ಮಾಡಾಕ ರೆಡಿ ಮಾಡಾಕತ್ತಾರ. ಈಗ ಗಾಡಿ ತೊಗೊಂಡು ತೊಗೊಂಬರ್ಬೇಕಲ್ಲ, ನಾವು ಬೇಗ ಹೋದಿ, ನೀವು ಮಲ್ಕೊಂಡಿದ್ರಿ ಅದಕ್ಕೆ. ನೋಡ್ರಿ, ಒಂಬತ್ತು ಇಪ್ಪತ್ತಾಗೈತಿ, ಒಂಬತ್ತುವರೆ ಅಲ್ಲ. ನಮ್ಮ ಮನೆ ನೋಡ್ರಿ, ಹಾರ ಇವೆಲ್ಲ ಅಲ್ಲಿ ಹೋಮ ಪೂಜೆ ಒಳಗೆ ದೇವ್ರಿಗೆಲ್ಲ ಹಾಕಿದ್ರಲ್ರಿ, ಇರ್ಲಿ ಬಿಡ ಅಂತ ನಾವು ಹಾಕೊಂಡಿರಿ. ಆಮೇಲೆ ಹೊಳೆಗೆ ಹೋಗಿಬಿಟ್ಟು ಬರ್ಬೇಕ್ರಿ ಇವೆಲ್ಲ ಮಾಲಿ, ಹೂವಿನ ಮಾಲಿ. ಏನಕ್ಕಂತ ಫೋನ್ ಮಾಡಿದ್ರೆ ಹೆದರಿಕೆ ಬರಲಿಲ್ಲ ನಿಮ್ಗೆ?
ಇಲ್ಲ,
ಇವತ್ತಿಲ್ಲ ಹಾಲು ನಾವು ಮಕ್ಕೊಂಡಿದ್ರಿ ನಾವು.
ಅಲ್ಲಿಲ್ಲ ಅದು.
ತನೂ ಭೀ ಅಳಿಲ್ಲ. ಹೋಗೊಂಡ್ರಿ ಅವನು ರೆಡಿ ಆಗ್ಯಾನಲ್ಲ ಹೋಗಕ್ಕೆ. ಹೋಗೊಂಡ್ರಿ, ನಾಷ್ಟ ತೊಗೊಂಡು ಹೋಗ್ರಿ ಮಮ್ಮಿಗೆಲ್ಲ. ಇವತ್ತು ನಾಷ್ಟ ಹೊರಗೆ ಮಾಡಿಬಿಡ್ತೀವಿ ರೀ. ಸುಸ್ತು ಮಾಡ್ತಿಲ್ಲ, ಹೊರಗಡೆ ಮಾಡಿ. ಗೇಟ್ ತೆಗ್ದಿಲ್ಲ ಅವರು, ಗಟರ್ ಮೇಲೆ ಮಾಡಿ. ಹೆಂಗಿದ್ರು ನೋಡೋರು.
ಪಪ್ಪ
ಓಪ ಆಡ್ ಬಂದೈತಿ, ಹೊಡ್ರಿ ಅದು. ಹ್ಞೂ, ಸುಸ್ತು ಮಾಡ್ರಿ ಇಲ್ಲಿ. ನೋಡ್ರಿ, ನಾ ಈಗ ಹಸಿ ಗಿಸಿಗೆಲ್ಲ ತಳ್ದ ತಳ್ಳು ಮನಗೆ ಫ್ರೆಶ್ ಅಪ್ ಮಾಡ್ದಲ್ಲ ಮನು. ಏಯ್ ಫ್ರೆಶ್ ಅಪ್ ಮಾಡಿ.
ಮಮ್ಮಿ ಪಪ್ಪ ನಾನು ಒತ್ತಾಲಿಲ್ಲ.
ಹಾಂ ಓಪ ಒಟ್ಟ ಹತ್ತಿಲ್ಲ ನೋಡ್ರಿ. ಹೌದಾ ಮನು? ಅಳ್ಳಿಲ್ಲ ತನು?
ಇಲ್ಲ.
ಏನಂದ ಎದ್ದ ತಕ್ಷಣ ಏನು ಹೇಳ್ದೆ ಅವನಿಗೆ?
ಮಮ್ಮಿ ಪಪ್ಪ ಹೋಗ್ಯಾರ, ಬರ್ತಾರಂತಲ್ಲ.
ಹ್ಞೂ, ಮಮ್ಮಿ ಪಾಪ ಬುರ್ರ ಹೋಗ್ಯಾರ ಅಂತಂದು, ಬುರ್ರ ಅಂದ್ರೆ ಗಾಡಿಗೆ ಹೋಗ್ಯಾರ ಅಂತಂದಂತ ಸುಮ್ಮನೆ ಆಟ ಆಡಿದ್ರಂತ. ಈಗ ನೋಡ್ರಿ, ಹೋಮಕ್ಕೆ ತಂದಿದ್ದಲ್ಲ, ಹೋಮಕ್ಕೆ ಒಂದು ಎಂಬತ್ತು ಎಂಡಿ ಹೇಳಿದ್ರು ಇಟ್ಟಂಗಿ, ಒಂಬತ್ತು ಇಟ್ಟಂಗಿ ತಂದಿದ್ದು. ಇಲ್ಲಿ ತುಳ ತುಳಿದಾರ ಜಾಗದಾಗ ಯೂಸ್ ಮಾಡ್ರಿ ಅಂತಂದ್ರೆ ಅವನ್ನ ಸದ್ಯಕ್ಕೆ ಇಲ್ಲಿ ಹೊರಗಿಟ್ಟಿವಿ. ಮ್ಯಾಲೆ ಶಿಫ್ಟ್ ಮಾಡ್ಬೇಕ್ರಿ ಅವನ್ನ, ಒಬ್ಬನೇ ಆಗಿದ್ನ ಹಾಗಾಗಿ.
ಪಪ್ಪ ಇಲ್ಲ.
ಹಾಂ ಹಾಂ ಅವು ಹಾರ ಹೋದ್ಮೇಲೆ ಹಿಂಗೆ ಹಾಕೊಂಡಿ ನೋಡ್ರಿ ಮನೆಗೆ. ಒಂದು ಎರಡು ದಿವಸ ಇಲ್ರಿ, ಆಮೇಲೆಲ್ಲ ತೆಗೆದು ಒಳಗಡೆ ಬಿಟ್ಟು ಬರ್ಬೇಕು, ನೀರಿಗೆ ಬಿಟ್ಟು ಬರ್ಬೇಕ್ರಿ ಅವ್ನ ನದಿಗೆ. ಬೋರ್ಡ್ ನೋಡ್ರಿ, ಎಲ್ಲರೂ ಜಗ್ಗಂದು ಜಗ್ಗಿ ಇಷ್ಟಪಟ್ರಿ, ಭಾಳ ಜನ ಇಷ್ಟಪಟ್ರಿ. ನಾವು ಗಂಡ ಹೆಂಡತಿ ಕೂತ್ಕೊಂಡು ಡಿಸೈಡ್ ಮಾಡಿ ಇಟ್ಟದೊಂದು ಮನೆ ಹೆಸರು ಶ್ರಮದ ಗೂಡು. ಪಟ್ಟಿ ಮೇಲೆ ಬರ್ಸ್ಕೊಂಬಂದ್ರಿ, ಪಟ್ಟಿ ಮೇಲೆ ಚೆನ್ನಾಗಿ ಕಾಣಂಗಿಲ್ಲ ಅಂದ್ರೆ ಅವರು, ಅದಕ್ಕೆ ಬಿಳಿ ಗೋಡದ ಮೇಲೆ ಬರ್ಸಿದ್ವಿ ರೀ. ಹಿಂಗಾಗ್ಯದ ನೋಡ್ರಿ. ಹೋಗುಣ್ರಿಪ್ಪ, ಆ ಕಡೆ ಮನೆಗೆ ಹೋಗ್ರಿ, ಮತ್ತೆ ಶಿಲ್ಪ ಕಾಯ್ತಿರ್ತಾರೆ ಅವ್ರು, ನಾಷ್ಟ ಹೋದ್ ಕೊಟ್ಟು ಬರ್ತೀವಿ ರೀ. ಓಪ ಏನಂತ ಹೇಳಿದಿ?
ಮಮ್ಮಿ ಪಾಪ ಆ ಕಡೆ ಮನ್ಯಾಗ ಹೋಗ್ಯಾರ ಅಂತಲೂ ಹೇಳಿದೆ.
ಹಾಂ ನೋಡ್ರಿ ಫ್ರೆಂಡ್ಸ್, ಈ ಮನೆ ಬಂದ ಮನೆ ನೋಡಂಗೆ ಎಲ್ಲಿ ಕಾಲಿಡಕ್ಕೆ ಜಾಗ ಇಲ್ಲ ನೋಡ್ರಿ. ಹಬ್ಬ ಹಿಂಗದಾವು. ಈಗ ನಾಷ್ಟ ತೊಗೊಂಡು ಬಂದೆ ಹೊರಗಡೆ ಹೋಗಿ ಇವ್ರು ಕರ್ಕೊಂಡು.
ಪುರಿ
ಬತ್ತಲ ಕೊಡ ಬತ್ತಲ ಇಲ್ಕಂದ ಎಲ್ಲ ಕಟ್ಟ್ಯಾರ ಹಂಗೆ ತಿನ್ಬೇಕು.
ಕಟ್ಟ್ಯಾರ, ಹಿಂಗ ತಿನ್ನೋದೀಗ.
ಇದ್ರೊಳಗೆ ಪ್ಲೇಟ್ ಒಳಗೆ ಹಾಕ್ತೈತಿ ಇವತ್ತು.
ಇಲ್ಲಿ ನಾಷ್ಟ ನೋಡ್ರಿ, ಒಂದು ಪ್ಲೇಟ್ ಪೂರಿ, ಒಂದು ಉಪ್ಪಿಟ್ಟು, ಎಷ್ಟು ಹೇಳಿ.
ಹ್ಞೂ ಏ ನೀನು ಹೇಳು.
ಹ್ಞೂ
ಎಲ್ಲರೂ ಆಗಷ್ಟು ಇವತ್ತು ಕಂಫರ್ಟೇಬಲ್ ಆಗೋಂಗೆ ಹೊರಗಿನ ನಾಷ್ಟ.
ನಾಷ್ಟ ಪೂರ್ತಿ ಹೊರಗ್ರಿ ಇವತ್ತು.
ಹ್ಞೂ
ಪುರಿ ತಂದಾರ, ಒಂದು ಪ್ಲೇಟ್ ಪುರಿ, ಉಪ್ಪಿಟ್ಟು, ಆಮೇಲೆ ಇಡ್ಲಿ ವಡ ಇಷ್ಟು ರೀ.
ಪಾಪ ಇದು ದೋಸೆ ಪಾಪ ಪಾಪ ಇದು ದೋಸೆ
ಹ್ಞೂ ಎಲ್ಲರೂ ತಂದೈತಿ. ರೇಣುಕನೇ ಇಡಿನ, ರೇಣುಕ ಕೊಟ್ಟಿರ್ನಿಲ್ಲ ಅಂತ ಆಕೆ ಮಾತಾಡೋಂಗಿಲ್ಲ.
ಸಾಂಬಾರ್ ಚಟ್ನಿ ಪಾಪ
ಹ್ಞೂ ತೋ ಎಲ್ಲರಿಗೆ
ಹ್ಞೂ ಹಾಕನ್
ಇದು
ಬಂದಾವಿಲ್ಲ ವಡ.
ಬಂದ ಎಲ್ಲ
ದೋಸೆ ಪಾಪ ಇದು
ಹ್ಞೂ ಗೋಪ ಇದು ತೋರಿಸ್ತೀನಿ ರೀ. ತನುಂದು ನೋಡ್ರಿ, ಇದು ನಮ್ಮ ಶರಣ ಮಕ್ಕಳು ಕೊಟ್ಟಿದ್ರಿ ತನೊಂದು ಇದು ತೋ.
ಏನಂದೆ?
ಹಾಂ, ನಮ್ಮ ಮನೊಂದು ಯಾರು ಕೊಟ್ರಪ್ಪಾಜಿ?
ಅಜ್ಜ
ಹ್ಞೂ ಅಜ್ಜಾರ್ ತೊಟ್ರ ನೋಡು.
ಅಜ್ಜಾರ್ ಕೊಟ್ರ ಅನ್ಕೊಂಡ
ಹಾಂ ಹೌದು.
ಹೊಸ ಮನೆ ಅಜ್ಜಾರ್ ಕೊಟ್ರ
ಅಲ್ಲ ಹಬ್ಬ ಇದ್ದ
ಹಾಂ ಆಯ್ತು ಆಯ್ತು.
ಹಬ್ಬ ಇದ್ದಾಗ.
ಹಬ್ಬ ಇದ್ದಾಗ ಕೊಟ್ಟಾರ.
ಹಬ್ಬ ಅಲ್ಲ ಓಪನಿಂಗ್ ಅದ.
ನಿನ್ನೆ ಹಬ್ಬ ಅಂದೆಲ್ಲ ಮತ್ತೆ ಅದಕ್ಕೆ ಅವನು ಆಗತ್ತಾನ.
ಹ್ಮ್ ಇರ್ಲಾಕಂದ ಹಬ್ಬನ ಅದ.
ಹೊಸ ಮನೆ ಹಬ್ಬ ಇದ್ದಾಗ ಅಜ್ಜಾರ್ ಕೊಟ್ರಂತ್ರಿ ಇದನ್ನು. ಆತ.
ಹ್ಮ್.
ಈಗ ನೋಡ್ರಿ ಎಲ್ಲ ಪ್ಯಾಕಿಂಗ್ ಎಲ್ಲ ಮಾಡೀವಿ ಆಲ್ಮೋಸ್ಟ್. ಎಷ್ಟು ಕಂದ ಎಲ್ಲ ಖಾಲಿ ಆತ್ರಿ.
ಕೋಟಿ
ಟ್ರಿಸರಿನು ಎಲ್ಲ ಗಂಟು ಕಟ್ಟಿದ್ವಿ, ಬಟ್ಟಿನ ಮೇಲಿನ ಎಲ್ಲ ಆತು. ನಮ್ಮ ಮನೆ ಹೆಂಗೈತಿ ಮುನ್ಸಿಪಾಲ್ಟಿ
ಮತ್ ಗಾಡಿ
ಹ್ಞೂ
ಮನೆ ಸುಮ್ಮನೆ ಮುನ್ಸಿಪಾಲ್ಟಿ
ಗಾಡಿ
ಮುನ್ಸಿಪಾಲ್ಟಿ ಮೊಡ್ಕ ಮೊಡ್ಕ ಅಂಗಡಿ ಆಗಿದೆ ಮೊಡ್ಕ
ಹ್ಞೂ ಹಾಂ ಗುಜ್ರಿ ಅಂಗಡಿ ಅಂತಾರಲ್ರಿ.
ಗುಜರಿ ಆ ಕಡೆ ಸುಲಭ ರೀ, ಈ ಕಡೆ
ಇದಿಷ್ಟು ಇಲ್ಲಿದ್ರೆ ಹಾಲಿಂದ ಆ ಕಡೆ ಅಡಿಗೆ ಮನೆ ತೋರಿಸುವ ಅಲ್ಲಿ ನೋಡ್ರಿ. ಅವಿಷ್ಟು ಬಂಡೆ ಸಾಮಾನು ನೋಡ್ರಿ, ಎಷ್ಟು ಚೀಲ ತೋರ್ಸೊಂದು, ಎಷ್ಟು ಮೂಟೆ ಕಟ್ಟಿಟ್ಟಿ ನೋಡ್ರಿ.
ಮಮ್ಮಿ ಮತ್ ಬಿಟ್ಟದ ಬೆಟ್ಟ.
ಹ್ಞೂ ಹ್ಞೂ ಬೆಡ್ ತಂದ ಅಷ್ಟು ಎಲ್ಲ ಅಡಿಗೆ ಮನೆ ಇದ್ರೆ. ಇನ್ನು ಉಳಿದಿದ್ವು ಅಂದ್ರೆ ಫ್ಯಾನ್ ಕಿತ್ಕೋಬೇಕು, ಟಿ ವಿ ಎಲ್ಲ ಕನೆಕ್ಷನ್ ತಪ್ಪಿಸ್ಕೋಬೇಕ್ರಿ ಅವು ಎರಡು.
ಬಾಯ್ ಕಡೆ
ಆಮೇಲೆ ಬಂಡೆ ಸಾಮಾನು ಸ್ಟ್ಯಾಂಡ್ ಒಂದು ಒಯ್ಬೇಕು, ಸಿಲಿಂಡ್ರ್, ಇವು ದೊಡ್ಡ ದೊಡ್ಡ ಉಳ್ದವ್ರಿ.
ಚಲೋ ಇಲ್ತಾನ ಅದು ಬೇಡ. ಟ್ಯಾಬ್ಲೆಟ್ ಟ್ಯಾಬ್ಲೆಟ್ ಹೋಗಿತ್ತು ನೋಡಿ ಎಲ್ಲ ಟ್ಯಾಬ್ಲೆಟ್ಸ್
ವೇಸ್ಟ್ ವೇಸ್ಟ್ ಒಂದೊಂದು ಇವು ಇದೊಂದು ಅಲ್ಲ ಮಾವ್ರಿ ಅಲ್ರಿ.
ಎಲ್ಲ ಬೇಕು ಬೇಕಂತ ತೆಗೆದುಬಿಡದ.
ಹ್ಞೂ ಇದಿಷ್ಟು ವೇಸ್ಟ್ ನೋಡ್ರಿ ಈ ಕಡೆ, ಇದೆಲ್ಲ ಒಯ್ಯೋದು, ಇದೆಲ್ಲ ವೇಸ್ಟ್ ಈ ಕಡೆ ಇರೋದು.
ಕತ್ರಿ ಇಟ್ಟನಪ್ಪ ನಾನು ನೋಡಿ.
ಇಲ್ಲ ಇಲ್ಲೇ ಇಟ್ಟಿದ್ನಲ್ಲ ಸಿಗಲ್ಲ ಅಂತೇಳಿ ನೀವು ತೊಗೊಂಡೆಲ್ಲ ಇಡ್ರಿ.
ಮಮ್ಮಿ ದಾಯಿ.
ಸಾಕು.
ಸ್ನೇಹಿತರೆ ಈಗ ನೋಡ್ರಿ ಎಷ್ಟು ಟೈಮು ಒಂದೂವರೆ ಆಗೈತ್ರಿ. ಎಲ್ಲ ಪ್ಯಾಕಿಂಗ್ ಎಲ್ಲ ಮುಗೀತ್ರಿ, ಟೋಟಲ್ ಎಲ್ಲ ಪ್ಯಾಕ್ ಮಾಡೀವಿ. ಇದೇನೈತಲ್ರಿ ಇಷ್ಟು ಇಲ್ಲಿಂದ ಇದಿಷ್ಟು ಗಂಟೆ ವೇಸ್ಟ್ ವೇಸ್ಟ್ ಇನ್ನು ಲಾಸ್ಟಿಗೆ ಹೋಗಿತೀನಿ ಅಂತ ಅಂದಾರ. ಈಗ ಗಾಡಿಗೆ ಹೇಳ್ಯಾರ, ಒಂದು ಟ್ಯಾಕ್ಟ್ರಿಗೆ ಹೇಳ್ಯಾರ, ಟ್ಯಾಕ್ಟ್ರಿಗೆ ಏರ್ಬಿಡ್ತೀವಿ ಒಮ್ಮೆಲೆ ಹೋಗೋ. ಹಾಗಾಗಿ ಈಗ ಅಷ್ಟು ಟೈಮು ಅವರು ಗಾಡಿಯವರು ಎರಡು ಗಂಟೆಗೆ ಬರ್ತೀನಿ ಅಂತಾರೆ ಏರಕ್ಕೆ ಟ್ಯಾಕ್ಟ್ರಿಯವರು. ಈಗ ಅಲ್ಲಿವರೆಗೆ ಅಂದರೆ ಈಗ ಎಸ್ ಹತ್ತತ್ರ ಎರಡು ದಿನನ ಆತ್ರಿ ನಾವು ಓಪ್ನಿಂಗ್ ಆದಾಗಿಂದ ಬರೀ ಹೊರಗೆ ತಿನ್ನೋದು ಮಾಡೀವಿ. ಯಾಕಂದ್ರೆ ಇಲ್ಲಿ ಕರೆಕ್ಟಾಗಿ ಸಾಮಾನು ಇರಲ್ಲ, ಅಲ್ಲೂ ಇಲ್ಲ, ಹಂಗಾಗ್ಬಿಟ್ಟತಿ. ಅದಕ್ಕೆ ಏನು ಮಾಡಿದ್ರು ಯಜಮಾನ್ರು ಬೇಡ ಇವತ್ತು ಅಲ್ಲೇ ಮಾಡೋಣ ಅಡ್ಗೆನ, ಅನ್ನ ಆದರೂ ಮಾಡಂತೇಳಿ ಅಂದರು. ಮತ್ತು ಅನ್ನ ಒಂದು ಅನ್ನ ಬೇಕಂದ್ರೆ ಅದಕ್ಕೆಲ್ಲ ಸಾಮಾನು ಬೇಕಲ್ರಿ. ಹಾಗಾಗಿ ಏನು ಮಾಡಿದೆ ನಾನು, ಬ್ಯಾಡ್ರಿ ಅಲ್ಲೇ ಮನ್ಯಾಗ ಮಾಡೋದಾದ್ರೆ ಒಂದು ಒಂದು ಪೂರ್ತಿ ಬಾಂಡೆ ಸಾಮಾನು ದಿನ ಯೂಸ್ ಮಾಡೋಂಥ ಇರ್ತವಲ್ಲ, ಅದು ಒಂದು ಪೂರ್ತಿ ಒಂದು ಚೀಲ ಒಯ್ದು ಬಿಡ್ರಿ ಅಂತಂದೆ. ಒಂದು ಚೀಲ ಒಯ್ದಿಟ್ಟು ಬಂದು ಸಿಲಿಂಡ್ರ್ ಒಯ್ದಾರೆ, ಸಿಲಿಂಡ್ರ್ ಒಯ್ದಾರೆ. ಅಲ್ಲಿ ಹೋಗಿ ಅನ್ನ ಮಾಡಕ್ಕೆ ಬರ್ತದೆ, ಬೇಕಾದ್ರೆ ಸಾಂಬಾರು ತರ್ತೀನಿ ಅಂದ್ರೆ. ಹಾಗಾಗಿ ರೇಣುಕಾನ್ ಕಳಿಸ್ಕೊಟ್ರಿ, ನಾ ಇಲ್ಲಿ ಇಷ್ಟು ಮಾಡಿಂದ ತುಂಬಾಕತ್ತೀನಿ.
ಅಂದ್ರೆ ಅವಿಷ್ಟು ಆಟಗಾಟ ಅಡುಗೆ ಮನೆ ಅಡುಗೆ ಮನೆ ಸಾಮಾನು ಅವು ಒಂದು ಒಂದು ಭಾಗ ಅಷ್ಟೇ ಒಯ್ದೈತೆ ರೀ, ಉಳ್ದಿದ್ದೆಲ್ಲ ಇಲ್ಲೇ ಅದ ನೋಡ್ರಿ. ಇದು ಇಷ್ಟು ಇಲ್ಲೇ ಅದಾವೆ. ಇದೊಂದು ಚೀಲ, ಇಷ್ಟು ಬಾಂಡೆ ಸಾಮಾನು, ಕಿರಾಣಿ, ಇದು ಬಾಂಡೆ ಸಾಮಾನು, ಅದಿಷ್ಟು ಕಿರಾಣಿ ರೀ. ಅಕ್ಕಿ ಬಕೆಟು ಮೊನ್ನೆ ಓಪ್ನಿಂಗ್ ಅಂತ ತರಿಸಿದ್ನಲ್ರಿ, ಅದಿಷ್ಟು ಕಿರಾಣಿ ಹಂಗೈತಿ, ಅದೆಲ್ಲ ಒಯ್ಬೇಕು. ಹ್ಞೂ ಮತ್ತು ಇವು ರೀ ಏನಂದ್ರೆ ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ಸೂಕ್ಷ್ಮ ಸಾಮಾನುಗಳು ಇರ್ತವಲ್ಲ ರೀ, ಇಂಥವು ಫ್ರೇಮ್, ಫೋಟೋ ಫ್ರೇಮ್ಸ್ ಅವು ಇವು ಅಂತೇಳಿ ಅವು ಒಂದು ನಾಲ್ಕೈದು ಸರಿ ಅಡ್ಡಾಡ್ಯಾರ ಈಗ ಅವ್ರು ಆ ಮನೆಗೆ ಈ ಮನೆಗೆ. ಒಬ್ಬ ಒಂದೊಂದು ಇಟ್ಕೊಂಡು ಕುಂತಾರೆ. ರೇಣುಕಾ ಟಿ ವಿ ಮೊದಲು ಹೋಗಿ ಕೊಟ್ಟು ಕಳ್ಸಿದ್ರಿ, ಯಾಕಂದ್ರೆ ಗದ್ ಇಷ್ಟು ಸಾಮಾನ್ದೊಳಗೆ ಮತ್ತೆ ಅಡ್ಗೆ ಹೊಡಿಬಾರ್ದದ ಅಂತೇಳಿ. ಟಿ ವಿ, ಫೋಟೋ ಫ್ರೇಮ್ಸ್ ಅಂತಿಂಥವು ಇಂಥವೆಲ್ಲ ಗಾಜಿನ ಐಟಮ್ಸು, ಒಟ್ಟಿನಲ್ಲಿ ಸೂಕ್ಷ್ಮ ಐಟಮ್ ಎಲ್ಲನ ಅವು ಮತ್ತು ಒಂದಿಷ್ಟು ಕೊಟ್ಟು ಕಳ್ಸೀನಿ ರೀ. ಒಂದು ಐದಾರು ಬರೀ ಅಡ್ಡಾಡಿದ್ರು ಅಲ್ಲೇ ಆ ಮನೆಗೆ ಈ ಮನೆಗೆ. ಇದಿಷ್ಟು ಆಮೇಲೆ ಈಗ ಹೊಕ್ಕಿನಿ ರೀ ನಾನು, ಆತೆಲ್ಲ ಕಟ್ಟೋದೆಲ್ಲ ಮುಗ್ದೈತಿ. ಇನ್ನು ಫ್ಯಾನ್ ಒಂದು ಉಳೀತು, ಆಮೇಲೆ ತೆಗಿತಾರೆ ಅಷ್ಟು ಅದೊಂದು ಕೆಲಸ. ಟ್ರೆಜರಿ ಕಾಟ ಇರೋಕೆ ಗಂಡು ಮಕ್ಳು ಬೇಕಲ್ರಿ, ಹಾಗಾಗಿ ಅವನು ಒಂದಿಬ್ಬರು ಯಾರು ಹುಡುಗರನ್ನ ಕರ್ಕೊಂಬಂದು ಏರಿಸ್ತೀನಿ ಅಂದಾರ. ಹೋಗಿ ಅಲ್ಲಿ ಜೋಡ್ಸೋಣಂತಲೇ ಇನ್ನು ಇವತ್ತೊಂದು ದಿನ ಕಳೀತೈತೆ, ಇಲ್ಲ ನಾಳೆ ಒಂದು ದಿನ ಆಗುತ್ತೋ ಗೊತ್ತಿಲ್ಲ. ನಡು ನಡು ತನಗೂ ಒಬ್ಬೊಬ್ರು ಇಬ್ಬರು ಕಾಡಾಕತ್ತಿ ಬಿಡ್ತಾರೆ, ಹಾಗಾಗಿ ಮತ್ತೆ ಕೈ ಬಿಡೋದು ಮತ್ತು ಅವ್ರನ್ನ ರಮ್ಸೋದು ಅದಾಗತ್ತೆ. ಈ ಮನೆ ಕೇಳೋದು ಮನೆ ಜೋಡಿಸೋದು ದೊಡ್ಡ ಹೊರೆ ರೀ ಇವು ಕೆಲಸ. ಇನ್ನು ಇವೆಲ್ಲ ಇನ್ನೆಲ್ಲ ಮನೆ ಗೃಹ ಪ್ರವೇಶ ಅಂತೇಳಿ ಎಲ್ಲ ಇಷ್ಟೂ ತಿಕ್ಕಿಟ್ಟಿದ್ದಲ್ರಿ. ಇನ್ನೇನು ಇವನ್ನೇನು ಹೋಗಿ ತಿಕ್ಕಲ್ರಿ ಸರಿ, ಯಾಕಂದ್ರೆ ಇಷ್ಟು ಕ್ಲೀನ್ ಅದ. ಈಗ ಒಂದು ಮೂರು ದಿನದಿಂದ ತಿಕ್ಕಿವಿ, ಹಾಗಾಗಿ ಈ ಸ್ಟ್ಯಾಂಡ್ ಒಂದು ಉಳ್ದೈತ್ರಿ, ಲಾಸ್ಟಿಗೆ ತರ್ತಾರೆ ಇದೊಂದು. ಇಲ್ಲಿಗೆ ಬಂತು, ಅಲ್ಲೇ ಹೋಗಿ ಅನ್ನ ಅಷ್ಟು ಮಾಡಿ ಹೊರಗಡೆ ಸಾಂಬಾರು ಅಂತಂದು ಊಟ ಮಾಡ್ತಾರೆ ಮಧ್ಯಾಹ್ನದ್ದು. ಇವತ್ತು ರಾತ್ರಿ ಆಗೋದಕ್ಕೆ ಮುಗಿಸ್ಬೇಕಂತ ಅಂದ್ಕೊಂಡ್ವಿ, ನೋಡೋಣ ಏನಾಗುತ್ತೆ. ಅಷ್ಟು ಸರಳ ಆಗಲ್ರಿ ಯಾವುದು ಕೆಲಸ ಮುಗ್ಸೋದು, ಒಂದಿನ ಮುಗ್ಸೋಕೆ. ಏನೋ ಅದು ಏರ್ ಕೂಲರ್ ಒಯ್ದೈತಿ, ಅದು ಟಿ ವಿ ಸ್ಟ್ಯಾಂಡ್ ಐತ್ರಿ ಹಾಸಿಗೆ ಇಡೋದು, ಆಗ ಮೇಲೆ ಬೆಡ್ ಐತಿ. ಇಷ್ಟು ಒಯ್ದ್ಮೇಲೆ ಅವ್ರಿಗೆ ವಾಪಸ್ ಇದಿಷ್ಟು ಕ್ಲೀನ್ ಮಾಡಿ ಕೊಟ್ಟು ಬರ್ಬೇಕು. ನೋಡೋಣ ಎಷ್ಟೊತ್ತವರೆಗೆ ಆಗುತ್ತೆ, ಎಷ್ಟು ದಿನ ಆಗುತ್ತೆ ಶಿಫ್ಟ್ ಆಗಕ್ಕೆ. ಸ್ನೇಹಿತರೆ ಈಗ ನೋಡ್ರಿ ಬಂದ್ವಿ ರೀ, ಎಮರ್ಜೆನ್ಸಿ ಇರೋಂಥವು ಇಲ್ಲಿ ಅಡುಗೆ ಸ್ವಲ್ಪ ಅನ್ನ ಅದು ಮಾಡ್ಕೋಬೇಕಂತೇಳಿ ಒಂದಷ್ಟು ತೊಗೊಂಬಂದು ನಿಮ್ಗೆ ಹೇಳಿದ್ನಲ್ಲ.
ಈಗಿಂದ ಅಲ್ಲೇ ಲಗೇಜ್ ಪ್ಯಾಕ್ ಮಾಡತ್ರಿ. ಗಾಡಿಯವ್ರು ಜಲ್ದಿ ಬರಲಿಲ್ಲ, ಮತ್ತು ಸಾಮಾನ್ಯರು ಒಂದೆರಡು ಮೂರು ಹುಡುಗರು ಹೇಳಿದ್ದೆ, ಅವ್ರೇನು ಸ್ವಲ್ಪ ಲೇಟ್ ಆಗತ್ತಂದ್ರೆ ಅದಕ್ಕೆ ಎಮರ್ಜೆನ್ಸಿ ಬೇಕಾಗಿದ್ದೆ ಇದೊಂದು ಇದು ಇಷ್ಟು ಬಾಂಡೆ ಸಾಮಾನ, ಇದೊಂದು ಸ್ಟವ್ ಗ್ಯಾಸ್ ತೊಗೊಂಬಂದಿರಿ. ಅದು ಗುದ್ದಾಡಿ ಸರಿಯಾಗಿದ್ದಿಲ್ಲ ಸ್ವಲ್ಪ ಎಷ್ಟೊತ್ತನ, ಮತ್ತೆ ಸ್ವಲ್ಪ ದೊಡ್ಡ ಹೋಲ್ ಮಾಡ್ಕೊಂಡು ಗಾಡ್ಯಾಗ ಮಾಡಿರಿ ಅದನ್ನ ಹೋಲ್.
ಹಾಂ ಹಾಂ
ಕಷ್ಟಪಟ್ಟು ಇಷ್ಟಪಟ್ಟು ಏನೋ ಮಾಡಿ ರೆಡಿ ಮಾಡಿದ್ನಿ. ನೀನು ಬಂದು ಅದೊಂದು ವೈರ್ ಆಮೇಲೆ ತೆಗಿಯೋಣಂತ ಹೊರಗಡೆ ಈಗ.
ಹಾಂ ಸರಿ. ಈಗ ನೋಡ್ರಿ ಇದು ಸ್ಟವ್ ಗ್ಲಾಸಿಂದ ಐತಲ್ರಿ, ಇದಕ್ಕೇನು ಇದು ವಿಮ್ ಲಿಕ್ವಿಡ್ ಹಾಕಿ ಕ್ಲೀನ್ ಮಾಡಿದ್ರೆ ಕ್ಲೀನ್ ಆಗುತ್ತಾ. ಏನ್ ಅನ್ಬೇಡ್ರಿ, ಯಾಕ್ರಿ ಹೊಸದು ಹೆಂಗ್ ಮಾಡ್ರಿ ಅಂತೇಳಿ ಕ್ಲೀನ್ ಮಾಡ್ರಿ ಅಂತೇಳಿ. ಈ ಥರ ಅರ್ಬಿಲಿ ಒರ್ಸಿದ್ರ ಅದು ಅಷ್ಟು ಬರೋದ ಅದು ವಾಪಸ್ ನೀರಿನ ಕಲಿ.
ಹ್ಞೂ
ಹಾಗಾಗಿ ಸದ್ಯಕ್ಕೆ ವಿಮ್ ಲಿಕ್ವಿಡ್ ಇಲ್ಲ, ನೋಡೋಣ ಈಗ.
ಇದು ಮೇಂಟೆನೆನ್ಸ್ ಭಾಳ ಐತೆ, ಸುಮ್ ಸ್ಟೀಲಿನ ಸ್ಟವ್ನ ಬೆಟ್ರ್.
ಮೇಂಟೆನೆನ್ಸ್ ಮಾಡ್ಬೇಕು ಮತ್ತೆ.
ಹಾಂ, ಮಾಡಿಕೊಡ್ರಿ, ಇರಲಿ. ಅದು ಎಣ್ಣೆ ಎಣ್ಣೆ ಐತಲ್ರಿ, ಅದು ನೀನು ದೀಪಕ್ಕೆ ಹಚ್ಚಿದೇನು ರೀ, ಬಾಟಲ್ ಐತಿ. ಇನ್ನು ಇವತ್ತು ಮೊಟ್ಟ ಮೊದಲ ಬಾರಿಗೆ ಶಿಲ್ಪ ಅವರು ಬೋಣಿಗೆ ಓಪನಿಂಗ್ ಮಾಡಾಕತ್ತಾರ ಗ್ಯಾಸ್ ಸ್ಟವ್ನ. ಈ ಮನ್ಯಾಗ ಫಸ್ಟ್ ಟೈಮ್ ಅಡುಗೆ ಮಾಡಾಕತ್ತಾರ. ಅದು ಏನು ಮಾಡ್ತಾರಂದ್ರೆ ವೈಟ್ ರೈಸ್, ಬಿಳಿ ಅನ್ನ ಮಾಡಾಕತ್ತಾರ.
ಅನ್ನಪೂರ್ಣೇಶ್ವರಿ ಅಂದ್ರೆ ಅನ್ನನ, ಅದಕ್ಕೆ ಫಸ್ಟ್ ಅದನ್ನೇ ಮಾಡೋಣ ಅಂತೇಳಿ.
Exactly right.
ಅದು ಇಮ್ರನ್ನ ನಮ್ಮ ಸಾಂಪ್ರದಾಯಿಕ ಪದ್ಧತಿ ಒಳಗೆ ಇಮ್ರನ್ನ ಮಾಡಾಕ ಫಸ್ಟಿಗೆ.
ಹೌದೌದು ಹೌದು ಹೌದು ರೀ. ಇಂಬ್ರನ್ನ ಮಾಡ್ರೆ ಒಂದು ತಾಸು ತೊಗೋಬೋದು ರೀ ಟೈಮ್.
ಬಿಡ್ರಿ ಸಾಕು, ನಗ್ತಾರೆ ಯಾರು ನೋಡೋರು ಇಮ್ರನ್ನಕ್ಕೆ ಒಂದು ತಾಸು ಅಂದ್ರೆ.
ಹಾಂ, ಆಯ್ತು ರೀ, ಆನ್ ಮಾಡಿರಿ.
ಇದು ಸ್ವಲ್ಪ ತೆಗೆದು ಕೊಡ್ರಿ ಬಿಚ್ಚಿರೋ
ಆಚೆ ಎಲ್ಲ ಹೋಗ್ತದೆ, ಅದೇನೋ ಪ್ಲಾಸ್ಟಿಕ್ ಹೋಗ್ತದೆ, ಅದೇನಾಗಿಲ್ಲ.
ಹೋಗುತ್ತಾ?
ಹ್ಞೂ, ಕನೆಕ್ಷನ್ ಮಾಡಿ.
ಕನೆಕ್ಷನ್ ಮಾಡ್ರಿ ಈಗ.
ರೆಡಿ ಸ್ಟಡಿ ಗೋ. ನಮ್ಮ ಮನೆಯ ನಮ್ಮ ಕನಸಿನ ಮನೆ ಅಲ್ಲಿ ನೋಡಿಲ್ಲ ನನ್ನ ಮಗ, ಈಗ ತಂದ ಹಾಗಾಗಿ ಬರ್ತೈತಿ.
ಅಕ್ಕಿ ತೊಳ್ಕೊಂಬರ್ತೀನಿ.
ಅವ್ನ ಖುಷಿ ನೋಡ್ರಿ. ನಿನ್ನೆ ಹಿಂಗೆ ಆಡತ್ತಾರ ನೋಡ್ರಿ. ಫಸ್ಟ್ ಫಸ್ಟ್ ಗಾಡಿ ತಂದಿರಿ ನಿನ್ನೆ ರಾತ್ರಿಯಿಂದ ಇಲ್ಲೇ ಐತಿ. ಇನ್ನೂ ಎರಡು ಗಾಡಿ ಬರ್ಬೇಕು ರೀ, ಸೈಕಲ್ ಎರಡು ಸೈಕಲ್ ಅದಾವ.
ಮತ್ತೆ ಮಾಡಿದ್ರೆ ಒಂದ್ ದೊಡ್ಡ ರೂಮ್ ಹಾಕಿದ್ರು, ದೊಡ್ಡ ಹಾಲ್ ಹಾಕಿತ್ತು, ದೊಡ್ಡ ಅಡಿಗೆ ಮನೆ ಹಾಕಿತ್ತು.
ಅವ್ರ ಆಟ ಆಡೋ ಸಂಬಂಧ ಬಿಟ್ಟಿವ್ರಿ. ಇವ್ನ ಸ್ವಲ್ಪ ಇಟ್ಟಂಗೆ ಅದಾವ ರೀ ಇವು. ಮೊನ್ನೆ ಒಮ್ಮದು ಇವನ್ ಮ್ಯಾಲೆ ಇಡ್ತೀವಿ.
ಪಪ್ಪ ಚೀಲ ಹಾಕ್ತಾರ.
ಪಪ್ಪ, ಇದಕ್ಕೆ ಸಲ್ಲ ಹಾಕತ್ತಾರ.
ಶೆಲ್ ಹಾಕನಿ, ಎಲ್ಲ ಹಾಕನದು.
ಅಲ್ಲ, ಇದನ್ನ ಒಳ್ಳೆ ನೀವು ಹಾ, ಅಕ್ಕಿ ತೊಳಿ
ಓಕೆ, ಹ್ಞೂ, ರೆಡಿ ಆಯ್ತಾ ಶಿಲ್ಪ ನಿಮ್ದು? ಈಗ ಗ್ಯಾ ಏನು ಗ್ಯಾಸ್ ಸ್ಟವ್ ಓಪನಿಂಗ್ ಅದ. ಹಿಂಗದ ನೋಡ್ರಿ. ಇದು ಇವ್ರ ಸಮ ಇವ್ರು ಆಟ ಆಡೋ ಸಂಬಂಧ ಈ ಜಾಗ ಬಿಟ್ಟಿದ್ರಿ ನಾವು ಮುಂದ್ಗಡೆ. ಯಾಕಂದ್ರೆ ಮುಂದೆ ಮೇನ್ ರೋಡ್ ಅದ, ಮೇನ್ ಗಡೆ ದೊಡ್ಡ ರೋಡ್ ಅದ. ಹಾಗಾಗಿ ಇಲ್ಲೇ ಒಳಗೆ ಆಡ್ತಾರಂತ ಗೇಟ್ ಹಾಕೊಂಡು ಒಳಗೆ ಆಟ ಆಡ್ತಾರೆ ಅವರು. ಏ ಗೇಟ್ ಹಾಕೋತಾನು, ಗೇಟ್ ಹಾಕಿ ಆಡ್ ಬರ್ತಾರೆ. ಇದು ಸ್ವಲ್ಪ ಆಡು ಪಾಡು ನಾಯಿ ಅವು ಬರ್ತಿರ್ತಾವ್ರೆ. ಹಾಗಾಗಿ ಗೇಟ್ ಹಾಕೊಂಡು ನನ್ನ ಮಕ್ಳು ಇಲ್ಲೇ ಸೇಫ್ಟಿಯಾಗಿ ಇಲ್ಲೇ ಆಡ್ತಾರೆ. ಹೌದಿಲ್ಲ ಮನು? ಖುಷಿ ಆತ ಮನು? ಖುಷಿ ಆತ? ಹಾಂ, ಖುಷಿ ಬೆಲೆನೇ ಇಲ್ರಿ. ಈಗ ಎರಡು ದಿವಸ ಶಾಲೆ ಬಿಟ್ಟಾನ ಇವತ್ತ, ಹಂಗೆ ತಿರ್ಗಾಕತ್ತಾನ. ನಾಳೆಂದ ಹೋಗ್ತಾನೆ ಶಾಲೆಗೆ. ಹೂವು ನೋಡ್ರಿ, ಅವು ದೇವರಿಗೆಲ್ಲ ಹಾಕಿದ ಹೂವನ ಎಲ್ಲ ತುಳಸಿ ಗಿಡ ತಂದು ಹಾಕಿವ್ರಿ ಇಲ್ಲೇ. ಎಷ್ಟು ಚೆನ್ನಾಗಿದೆ ನೋಡ್ರಿ ಎಲ್ಲ ಹೂವು. ನೋಡ್ರಿ, ನಮ್ಮ ಕನಸಿನ ಮನೆಯಲ್ಲಿ ನಮ್ಮ ಮಗ ಫಸ್ಟ್ ಟೈಮ್ ಗೇಟ್ ಹತ್ಯಾನ. ನಮ್ಮ ಶಿಲ್ಪಂದು ಇದ್ರ ಡೈಲಾಗ್, ನಮ್ಮ ಕನಸಿನ ಮನೆಯ ಗೇಟನ್ನು ಮೊದಲ ಮಗ ಹತ್ತಿ ಆಟ ಆಡಕತ್ತ ನೋಡ್ರಿ.
ಹೇಳ. ಇನ್ನು ಒಳಗ ಮೊದ್ಲು ನನ್ನ ಹೆಂಡತಿ ಅಕ್ಕಿ ತೊಳೆಯಕತ್ತಾಳ.
ನಮ್ಮ ಕನಸಿನ ಮನೆಯಲ್ಲಿ ಫಸ್ಟ್ ಟೈಮ್ ನನ್ನ ಹೆಂಡತಿ ಅಕ್ಕಿ ತೊಳಾಕತ್ತಾರ, ಅನ್ನ ಮಾಡಾಕತ್ತಾಳ.
ಬಟ್ಟ.
ಇವ ಅಲ್ರಿ ನನ್ನ ಹೆಂಡತಿ ಟೈಟಲ್, ನಮ್ಮ ಕನಸಿನ ಮನೆ, ನಮ್ಮ ಕನಸಿನ ಮನೆ, ನಮ್ಮ ಕನಸಿನ ಮನೆ. ಇನ್ನು ನಮ್ಮ ಕನಸಿನ ಮನೆ ಭಾಳ ದೊಡ್ಡದಾಗಿದ್ರೆ ಸಣ್ಣದಾಗೈತೆ ಅದು, ಪ್ಲಾನ್ ಬೇರೆ ಐತೆ. ಬಟ್ ನಮ್ಗೆ ಇಷ್ಟ.
ನಾ ಅದಕ್ಕೆ ಗೂಡು ಅಂತಾನೆ ಜಾಸ್ತಿ ಯೂಸ್ ಮಾಡಿದ್ದು.
ಹಾಂ, ಅದಕ್ಕೆ ನಮ್ಮ ಕನಸಿನ ಒಂದು ಪುಟ್ಟ ಗೂಡು, ಪುಟ್ಟ ಗೂಡಿನಾಗ ಪುಟ್ಟ ಡಬ್ರಿ ಒಳಗೆ ಅನ್ನ ಮಾಡತ್ತಾಳ. ನಮ್ಮ ಬೆಳಗ್ಗೆ ಸ್ವಲ್ಪ ರೆಸ್ಟ್ ಮಾಡತ್ತಾರ ಪಾಪ. ಎಷ್ಟೊತ್ತನ ಕೆಲಸ ಮಾಡ್ಯಾಳ ಕುಂತು ಕುಂತು, ನಿಂತು ನಿಂತು ಎಷ್ಟೊತ್ತನ ಕೆಲಸ ಮಾಡೈತಿ.
ಅಲ್ಲ ಸಾರಿ, ಓಡಾಡಿ ಕೆಲಸ ಮಾಡಾಕ ಹೊಂದುತ್ತದ, ಕುಂತು ನಿಂತು ಬರಲ್ಲ.
ಓಡಾಡೋ ಕೆಲಸ ಮಾಡ್ಯಾಳ, ಕರೆಕ್ಟ್ ಗೊತ್ತಲ್ಲ. ಓಡಾಡಿ ಕೆಲಸ ಮಾಡ್ಯಾಳ್ರಿ ಈ ಕಡೆ ಆ ಕಡೆ ಸ್ವಲ್ಪ ಕುಂತಾಳ, ರೆಸ್ಟ್ ಮಾಡಲಿ.
ಓ ಒಂದು ಪೆಟ್ರೋಲ್ ನೀರ್ ಹಾಕಿ ಅನ್ನ ಮಾಡ್ತೀನಿ ನಾನು, ಯಾಕಂದ್ರ
ಹಾಂ ಹಾಂ ರೀ, ಯಾಕಂದ್ರೆ ಇಲ್ಲಿ ನೀರು ಬಂದಿದ್ದಿಲ್ಲ ಹಿಡಿದ್ರಿ ಟಾಕೆ ಅಂದ್ರೆ ನೀರು ನಾನು ದಡ ದಡ ಅಂದ್ಬಿಟ್ನಿ.
ಸ್ವಲ್ಪ ನಾನು.
ಯಾಕಂದ್ರೆ ನೀರು ಟಾಕೆಗೆ ನೀರು ಮ್ಯಾಲೆ ಎರ್ಸಿದ್ದು ಮೂರು ದಿವಸ ಹಿಂದಿಲದವ್ರಿ, ಹಂಗಾಗಿ ಫಿಲ್ಟರ್ ನೀರು ಯೂಸ್ ಮಾಡತ್ತಾಳ.
ಇಲ್ಲ ಚಲೋ ಇಲ್ಲ, ಹೋಗತ್ ಹೋಗತ್.
ಒಂದ್ಸಲ ಅವನು ಖಾಲಿ ಮಾಡಿ ಅವಳು ವಾಪಸ್ ತುಂಬಿಸ್ಬೇಕು ಟಾಕೆಗೆ ನೀರು. ಬಾಡಿಗೆ ಮನೆ ಇದ್ದಾಗ ಗೊತ್ತೈತಿ, ಎರಡು ಮೂರು ಮನೆ ಒಳಗೆ ನನ್ನ ಮ್ಯಾಲೆ ಟಾಕೆ ಹತ್ತಿಸಿ ತೊಳ್ಯಾಕ ಹಚ್ಚಾಡ್ರಿ ನಾನು ಒಳಗೆ ಇಳಿಸಿಸಿ.
ಹಾ
ಅಂದ್ರೆ ಒಂದ್ಸಲ ತನುಗ ಟೈಫಾಯ್ಡ್ ಆಗಿದೆ ಅಲ್ರಿ, ಹೊಲಸು ನೀರಿಂದ ಅದು ಇನ್ಫೆಕ್ಷನ್ ಆಗುತ್ತೆ ಅಂತೇಳಿ ಬಾಡಿಗೆ ಮನೆ ತೊಳೆದ್ವಿ. ಅವ್ರು ಮತ್ತೆ ಒಂದು ಎರಡು ತಿಂಗಳು ಖಾಲಿ ಮಾಡಿಸಿದ್ದೇ ಐತೆ ನಮ್ಗೆ. ಇಷ್ಟೆಲ್ಲ ಕೆಲಸ ಮಾಡಿದಾಳ. ಈಗ ಸ್ವಂತ ಮನೆ ಅದನ್ನು ತೊಳಿಬೇಕು ಒಂದು ದಿವಸ ಅಷ್ಟೇ. ಹೊಲಸಾಗಿಲ್ಲ, ನೀರು ಖಾಲಿ ಮಾಡ್ತೀನಿ ಪೂರ್ತಿ. ಓಕೆ, ನಡೀತೈತಿಲ್ಲ?
ಹಾ ನಡಿತೈತಿ.
ಹಾಂ
ಇದು ಉಪ್ಪು ಹಂಗ ಮಾಡ್ಲಾ?
ಹಂಗೆ ಮಾಡಿ ಉಪ್ಪು ಆಮೇಲೆ ತೊಗೊಂಬರ್ತೀನಿ. ಇನ್ನೂ ಉಪ್ಪು ಅದನ್ನ ಏನು ತೊಗೊಂಬಂದಿಲ್ಲಲ್ಲ.
ಹ್ಞೂ ಸರಿ
ಅನ್ನ ಅಷ್ಟು ಮಾಡಿ ಸಾಂಬಾರು ತೊಗೊಂಬಂದ್ಬಿಡ್ತೀನಿ,
ಆಯ್ತು. ಇವತ್ತು ಮಧ್ಯಾಹ್ನದ ಅಡಿಗೆ ಒಂದೇ ದಿವಸ ನಮ್ಮ ಸ್ವಂತ ಮನೆಯೊಳಗೆ ಮಾಡ್ಕೊಂಡು ಅಡಿಗೆ ಊಟ ಮಾಡೋದು.
ಊಟ ಮಾಡಿಬಿಡೋಣ ಒಂದು ದಿವಸ. ಹಾಂ
ಮುಂದೆ ಬರ್ರಿ ನೀವು.
ಹಾಂ ಬಂದು ಬಂದೆ ರೀ. ನೋಡ್ರಿ, ನಮ್ಮ ಕನಸಿನ ಮನೆ ಫಸ್ಟ್ ಟೈಮ್ ನನ್ನ ಹೆಂಡತಿ ಕನಸಿನ ಗೂಡು ಅಂತ ಹೇಳ್ತೀರಿ ನನ್ನ ನಮ್ಮ ಹೊಸ ಗೂಡಿನಾಗ ನನ್ನ ಹೆಂಡತಿ ಫಸ್ಟ್ ಟೈಮ್ ಅನ್ನ ಮಾಡಾಕತ್ತಾಳ್ರಿ, ಅಡುಗೆ ಮಾಡಾಕತ್ತಾಳ. ಅದು ಅನ್ನಪೂರ್ಣೇಶ್ವರಿ ಅನ್ನ.
ಯಪ್ಪೋ ಬಗ್ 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 ಉರಿತೈತಿ, ಅಡಿಗೆ ಬೇಗ ಆಗುತ್ತೆ, ಹೊಸದಲ್ಲ ಅದ.
ಹಾಂ, ಹೊಸದು ಹಂಗೆ ಇರ್ತೈತಿ. ಹಾಂ ಹಾಂ, ಏನು ಹೊಡಿತಿ ಏನು ನನಗೀಗ?
ಹೈಟ್ ನೋಡಿ ಎಷ್ಟೈತಿ, ಉರಿ ಜಾಸ್ತಿ ಬೆಳಿತೈತಿ ಎತ್ತರ ಇದ್ರ. ಹಾ ಡಬ್ರಿ ನಿಮ್ಗೆ ತಿಳಿಸಿ ಹೇಳಕತ್ತೈತಿ.
ತಿಳಿಸಿ ಆಗತ್ತೆ ಹಿಂಗೆ ಅನ್ನೋದು. ಸ್ವಲ್ಪ ಲೈಟ್ ಆಫ್ ಮಾಡೋದು ಟಕ್ ಟಕ್. ನೋಡ್ರಿ, ವಿಡಿಯೋ ಮಾಡಿದ್ವಿ ನೋಡ್ರಿ, ಎಲ್ಲೆಲ್ಲ ಏನು ಬರ್ತದೆ ಕ್ಲಾರಿಟಿ ಗೊತ್ತಿಲ್ಲ ನಮ್ಗೆ. ಫಸ್ಟ್ ವಿಡಿಯೋ ಇದು ಇಲ್ಲೇ.
ಇಲ್ಲ ಹಾಲ್ನ್ಯಾಗ ಚಲೋ ಬರುತ್ತ, ಇಲ್ಲಿಟ್ಟು ಮಾಡ್ಬೋದು ಲೋಟ್ ತಕೊಂಡು.
ಹ್ಞೂ ಹ್ಞೂ
ಅಡಿಗೆ ಮನೆದು ಇಟ್ಕೊಳ್ಳೋದು ಕಷ್ಟ ಇಲ್ಲಿ, ಲಾಗ್ ಮಾಡೋದು, ರೆಸಿಪಿ ತೋರ್ಸೋದು.
ನಾವೆಲ್ಲ ರೆಸಿಪಿ ತೋರಿಸ್ತೀವಿ, ನಮ್ಮ ಲೈಫ್ ಎಲ್ಲ ತೋರಿಸೋಣ.
ಇಲ್ಲ ಬೆನ್ನಿಗೆ ಇಟ್ಕೋಬೇಕು, ನೀನು ನಿಂತಿರಲ್ಲ ಅಲ್ಲೇ ಅಂತ.
ಹ್ಞೂ ತಡಿ ನೋಡೋಣ.
ಗ್ಲಾಸ್ ಕೊಡ್ಲೆ.
ನೋಡಿ, ಟೈಮ್ ಎರಡು ಗಂಟೆ ಆಗೈತೆ ಅಂತ. ನಮ್ಮ ಮನೆ ಟೈಮ್ ಎರಡು ಗಂಟೆ ಆಗೈತೆ ಮಮ್ಮಿ, ಇನ್ನೂ ಅನ್ನ ಆಗಿಲ್ಲ ನನ್ನ ಆತನ. ಇದು ಸ್ಪೆಷಲಿ ಹಿಂಬರ ಅನ್ನ ಇಟ್ಟಾಡ್ರಿ ಇವತ್ತ.
ಇಟ್ಟಿನಪ್ಪ, ಇಟ್ಟಿನನ್ನ.
ನೋಡ್ಬೇಕು ಏನಾಗ್ತದೆ, ಎಷ್ಟೊತ್ತಾಗ ಮಾಡ್ತಾಳ ಅದನ್ನ ಅಂತೇಳಿ. ನಾವು ಸಾಂಬಾರು ತೊಗೊಂಬರ್ಲಿ ಅಂತಿ, ಸಾಂಬಾರು ಪಲ್ಯ ತೊಗೊಂಬರ್ಲಿ.
ಹೌದು. ಹ್ಞೂ ರೊಟ್ಟಿ ಅದಾವ್ರಿ ಮನೆ ಓಪನಿಂಗ್ ನಾನು ಏನು ಹೋಗ್ತಂಬ.
ಓಕೆ, ಹ್ಞೂ ತಿನ್ನೋಣ್ರಿ, ಹೋಗಲ್ರಿ.
ಹ್ಞೂ ಸ್ನೇಹಿತರೆ, ಈಗ ನೋಡ್ರಿ ತಲೆ ಬಾಚ್ಕೊಳಕ್ ಆಗಿಲ್ರಿ, ಏನು ಅನ್ಕೋಬೇಡ್ರಿ. ಸ್ವಲ್ಪ ಇದು ಎಲ್ಲ ಏನ ಪೂರ್ತಿ ಒಂದು ದಿವಸ ಹೋಗಿ ಅಲ್ಲಿ ನೀರು ಬರಾಕತ್ತೈತಿ, ಗಾಡಿ ಎಲ್ಲ ಏರ್ಕೊಂಡ್ ಬರಾಕತ್ತಾರಂತ ಫೋನ್ ಹಚ್ಚಿದ್ದೆ ಯಜಮಾನ್ರು, ಬರಾಕತ್ತೀವಿ. ಫುಲ್ ಒಂದು ಟ್ಯಾಕ್ಟ್ರ್ ಫುಲ್ ಒಂದು ಟ್ರೈಲರ್ ತುಂಬ ಆಗೈತಂತ್ರಿ ಸಾಮಾನು. ಮತ್ತು ಎಷ್ಟೋ ಒಂದು ಕಾಲು ಪರ್ಸೆಂಟ್ ಕಾಲು ಭಾಗ ತಂದೀವಲ್ಲ ರೇಣುಕ, ನಾವ ತಂದೀವಿ ಕಾಲು ಭಾಗ ಅಲ್ಲೇ ಅಡ್ಡಾಡಿ. ಆದರೂ ಒಂದು ಟ್ಯಾಕ್ಟ್ರಿ ಟ್ರೈಲರ್ ತುಂಬ ಆಗೈತಂತ್ರಿ. ಅಂತ್ರಿ ನಮ್ಮ ಟ್ಯಾಕ್ಟ್ರಿ ತೋರಿಸ್ತೀನಿ. ಸರಿ ಕಂದ, ಗೇಟ್ ತೆಗಿ ಬರ್ತಾರ ಅವ್ರ ಸಾಮಾನು ತೊಗೊಂಡು. ನೀನೊಬ್ಬ ಗಾಡಿ ಇಟ್ಟು ಒಂದು ಗೇಟ್ ಹಾಕೊಂಡು ನಿಂತ್ಬಿಟ್ಟಿಯಲ್ಲ ಸುಂದರ. ಹಾಂ ಸುಂದರ ಅಂತೀನಿ, ಸುಂದರ. ಬರ್ರಿ, ಬರಲಿ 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 ಬರಲಿ. ಬಂತ್ರಿ. ಅಬ್ಬಬ್ಬ ಹೇಳಿಲ್ಲ ನೋಡ್ರಿ, ನಮ್ಮ ಮನೆ ಸಾಮಾನು ಇಷ್ಟು ಬಂದು ಒಮ್ಮಲೆ.
ಹ್ಞೂ ಬಂತಾಪ
ಹಾಂ ಬಂತಾ ರೀ, ಬಂದ್ವಾ ರೀ?
ಸರಿ ಬಂದು ಸರಿ ತಾನು
ಸರಿ ಸರಿ ಸರಿ. ಈಗ ಇಲ್ಲ, ಗಾಳಿ ಗಾಳಿ ಬಿದ್ದೈತೆ ಅದು ಈಗ.
ಇಲ್ಲ ಯಾರ ಕಡೆ ಮನೆ ಇದ್ದು ಅಲ್ಲ ಜಾಗ ಹೆಂಗೆ
ಏನು ತೋಲಿ? ಹಾಂ ತೊಗೊಂತೀನಿ, ಎಲ್ಲ ತೊಗೊಂತೀನಿ.
ಸ್ವಲ್ಪ ದಾರಿ ಬಿಡು.
ಅವು ಶೋಪೀಸ್ ಎಲ್ಲ ತಗೋ, ಅಲ್ಲಿ ಟ್ರೆಜರ್ ಬರ್ತ. ಇವಾಗ ಈ ಕಡೆ ಇಡು, ಅಲ್ಲಿ ಟ್ರೆಜರ್ ಕೊಡ್ಸ. ಈಗ ನೋಡ್ರಿ ಸ್ನೇಹಿತರ, ತೋರಿಸ್ತೀನಿ ನಿಮಗೆ ಒಟ್ಟು. ನೋಡ್ರಿ ಇಲ್ಲಿ ಹೊರಗೆ ನಾವು ಇಷ್ಟು ಇಡ್ಸೀವಿ, ಇಲ್ಲಿ ಇಡ್ಸೀವಿ, ಒಳಗೆ ಇಡ್ಸೀವಿ. ಇದು ಬೆಡ್ ಇಲ್ಲೇ ಐತಿ.
ಹಾಂ, ಇಲ್ಲಿವರೆಗೆ ಇಷ್ಟ ಅದಾವೆ ರೀ ಇವೆಲ್ಲ ಬಟ್ಟೆ ಗಂಟು ಇವೆಲ್ಲ. ಹಾಂ, ತೋರ್ಸಿನ. ಇವೆಲ್ಲ ಕೂಲರ್, ಬಟ್ಟೆ ಗಂಟು ಇವೆಲ್ಲ ಅದಾವೆ ರೀ. ಇವು ಸ್ವಲ್ಪ ಹಕ್ಕಿದು ಅದು ಮಿಕ್ಕಿದೆಲ್ಲ ಇಲ್ಲಿ ಬಂದವ್ರಿ. ಇನ್ನು ಇಷ್ಟು ಇನ್ನು ಅಡುಗೆ ಮನೆ ನೋಡ್ರಿ ಇಲ್ಲಿ. ಅಡುಗೆ ಮನ್ಯಾಗ ಅಷ್ಟು ಹೊಣ್ಸ್ಯಾಡ್ರಿ ರೇಣುಕಾ, ಅದನ್ನ ಇನ್ನೊಮ್ಮೆ ಹೊಂದಿಸ್ಬೇಕು ನಾನು ಸರಿಯಾಗಿ. ಇನ್ನು ಇವನ್ನ ಅರ್ಧ ಬಾಂಡೆ ಸ್ವಲ್ಪ ಫಸ್ಟ್ ತಂದಿದ್ದಲ್ಲ ಅವನಷ್ಟು ಒಂದಿಸ್ಕೊಂಡೀನಿ. ಇನ್ನು ಇವು ಎರಡು ಚೀಲ ಬಾಂಡೆ ಸಾಮಾನು ಇದು, ಇವನು ಹೊಂದಿಸ್ಕೋಬೇಕು. ಇದು ಎರಡು ಚೀಲ ಮತ್ತು ಇವೆಲ್ಲ ಬಟ್ಟೆ ರೀ ಇವು. ಇಲ್ಲಿ ಐತ್ರಿ ಇದು ಬಾಂಡೆ ಸಾಮಾನು ನೋಡ್ರಿ, ಪರಾತ್ ಐತಿ ಇದು. ಇದು ಬಾಂಡೆ ಸಾಮಾನು. ಇವಲ್ರಿ ಬಟ್ಟೆ ಬಿಡ್ರಿ, ಇವು ಬಟ್ಟೆ ಹೊಸ ಬಟ್ಟೆ, ಇವು ಮಕ್ಳ ಬಟ್ಟೆ. ಈ ಸ್ಟ್ಯಾಂಡ್ ಎಲ್ಲಿ ಹಾಕ್ಬೇಕಂತ ಗೊತ್ತಾಗಲ್ದು. ವೆಜಿಟೇಬಲ್ ಇಲ್ಲ, ನಾ ತರಿಸಿ ಮಾಡ್ಕೊಡ್ತೀನಿ ಪಾಸ್ತಾ. ಓಕೆ, ಅದಾವೆ ಪಾಸ್ತಾ ಮನ್ಯಾಗ. ಮತ್ತು ಈ ಸೋಫಾ ಇಲ್ಲಿ ಹಾಕ್ಸೀವ್ರಿ. ನಂಗೆ ಸೋಫಾ ಹಾಕ್ಸೋಕೆ ಇಷ್ಟ ಇಲ್ಲ. ಇವ್ರು ಯಾಕಂದ್ರೆ ಸುಮ್ಮನೆ ಅಲ್ಲಿ ಹತ್ತೋದು ಬೀಳೋದು ಮಾಡ್ತಾರೆ ಬರೇ. ಹಾಗಾಗಿ ನಂಗೆ ಇದನ್ನ ಹಾಕ್ಸೋಕೆ ಇಷ್ಟ ಇಲ್ಲ. ಈ ಥರ ಐತ್ರಿ ಈಗ ಹಾಕ್ಸಿದ್ರೆ ಅದ್ರ ಲುಕ್ ಚಂದ ಆಗೈತೆ ಬಿಡ್ರಿ ಅದು ಮನೆಗೆ, ಇದು ಮಸ್ತ್ ಲುಕ್ ಆಗೈತಿ. ಈ ಕಡೆ ಬಾತ್ರೂಮ್ಗೆ ಹೋಗೋಕೆ ಇಷ್ಟು ಜಾಗನ ಐತ್ರಿ, ಕರೆಕ್ಟ್ ಆಗೈತೆ ಅದು. ಆದರೆ ಏನಾಗತ್ತಂದ್ರೆ ಇಲ್ಲಿ ಇಬ್ರಿಗೆ ನಮ್ಮಿಬ್ರಿಗೆ ಮಕ್ಕೊಳಕ್ಕಾಗತ್ತೆ. ಇಲ್ಲಿ ಮಕ್ಕಳಿಗೆ ರೂಮಿಗೆ ಇದು ಹಾಕಿದ್ರು, ಈ ಕಡೆ ಮಗ್ಸಿದ್ರು. ಆದ್ರೆ ಪ್ರಾ ತನ್ ತೊಂದರೆ ಏನಂದ್ರೆ ಇವ್ರು ಇಲ್ಲಿ ಆಡ್ತಾ ಆಡ್ತಾ ಡಬಕ್ಕನೆ ಎದ್ರೆ ಇದು ಬಡಿತೈತ್ರಿ ತಲೆಗೆ, ಇದೊಂದು ಭಯ. ಮತ್ತು ಇಲ್ಲಿಂದ ಬೀಳ್ತಾರೆ ಇವರು ಜಾಸ್ತಿ, ಯಾಕಂದ್ರೆ ಇವು ಸರಿ ಇಲ್ಲರಿ ಇವು ಲಾಕ್ ದಬ್ ದಬ್ ಹಂಗೆ ಬೀಳ್ತಾವೆ. ಚ ಅವಕ್ಕೆ ಕೀ ಎಲ್ಲ ಕೆಟ್ಟೈತಿ, ಚಾವಿ ಎಲ್ಲ ಕಳ್ದವ್ರಿ ಅವಕ್ಕೆ, ಏನೇ ಇಲ್ಲ ಅದ್ರೊಳಗೆ. ಹಂಗೆ ನೋಡಿದ್ರೆ ಸುಮ್ಮನೆ ಇರಲಿ ಅಂತೇಳಿ ನಾ ಬ್ಯಾಡ ಅಂತ ನಾನು, ಅವ್ರು ಇರಲಿ ಅಂತ ಅವರು ತಂದು ಹಾಕ್ಯಾರ ಇಲ್ಲಿ. ಇವು ಹೂವು ಇನ್ನೂ ತೆಗ್ದಿಲ್ಲ ರೀ, ಬಾಡಿಲ್ಲ ಅಂತ ಬಿಟ್ಟಿವಿ. ಇವು ಎರಡು ಹೂವು ಒಣಗ್ಯಾವ, ತೆಗಿಸ್ತೀನಿ ಈಗ. ಇಷ್ಟೈತೆ ನೋಡ್ರಿ ಎಲ್ಲ. ಇಷ್ಟು ಜೋಡ್ಸೋಣತ್ಲೆ ಎಷ್ಟೊತ್ತಾಗುತ್ತೆ ಏನೋ ಗೊತ್ತಿಲ್ಲ. ಅಲ್ಲಿ ಮ ಈಗ ರೇಣುಕಾ ಮತ್ತು ಅವರು ಹೋದ್ರು ಹೊಳ್ಳಿ. ಇನ್ನೇ ಇನ್ನೂ ಸ್ವಲ್ಪ ಅದಾವ ಅಂತ ತರೋ ಬಟ್ಟೆ. ಬಟ್ಟೆ ಅಲ್ರಿ, ಇಷ್ಟು ಧೂಳು ಹೊಡೆದು ಕಸ ಅಂದ್ ಕೊಡ್ರಿ, ಕ್ಲೀನ್ ಮಾಡ್ತೀವಿ ಒರ್ಸಿ ಕೊಡ್ರಿ ಅಂದಾರಂತ್ರಿ. ಹಾಗಾಗಿ ಅವರು ಮತ್ತೊಮ್ಮೆ ಇಷ್ಟೊತ್ತು ಕಸ ಧೂಳು ಹೊಡೆದ್ವಿ ಅಕ್ಕ, ಹೋಗಿ ಒಮ್ಮೆ ಒರ್ಸಿ ಕೊಟ್ಟು ಬರ್ತೀವಿ ಅಂತೇಳಿ ಹೋದ್ರು ಇಬ್ಬರು. ಇನ್ನೂ ಇಷ್ಟಿದ್ರು. ಇದೊಂದು ಚೀಲ ತೊಗೊಂಬಂದ್ರು ಹೊಳ್ಳಿ, ಇದಿಷ್ಟು ತೊಗೊಂಬಂದಾರ ನೋಡ್ರಿ. ಈಗ ಬುಕ್ಸ್ ಅದು ಇದು.